ಮಹಾನಗರ ಪಾಲಿಕೆಯ ಕಚೇರಿಯಲ್ಲಿ ನಕಲಿ ಸಹಿ ಮಾಡಿ ಚೆಕ್ಗಳನ್ನು ದುರ್ಬಳಕೆ ಮಾಡಿ 36 ಲಕ್ಷದಷ್ಟು ಮೋಸ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬ್ರಹ್ಮಪುರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸ್ಟೇಷನಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ cheating, criminal breach of trust, forgery ಮತ್ತು ಆರ್ಗನೈಸ್ಡ್ ಕ್ರೈಮ್ ಈ ರೀತಿ ವಿವಿಧ BNS ಕಾಯ್ದೆಯಡಿಯಲ್ಲಿ ದೂರು ದಾಖಲಾಗಿತ್ತು. ಆ ಒಂದು ಪ್ರಕರಣದ ತನಿಖೆಯನ್ನು ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಂಡು ACP South, Brahmapur inspector Somling ಮತ್ತು ಅವರ ಎಂಟೈರ್ ಟೀಮ್ ಒಟ್ಟು 5 ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅದರಲ್ಲಿ ಕಾರ್ಪೊರೇಷನ್ ಕಚೇರಿಯಲ್ಲಿ ಕೆಲಸ ಮಾಡ್ತಾ ಇರುವಂಥ 3 ಜನ ಆರೋಪಿಗಳಿದ್ದಾರೆ. ಸಿಬ್ಬಂದಿಯವರನ್ನು ಈಗಾಗಲೇ ಬಂಧಿಸಲಾಗಿದೆ ಮತ್ತು ಯಾರಿಗೆ ಈ ಚೆಕ್ಗಳನ್ನು ದುರುಪಯೋಗಪಡಿಸ್ಕೊಳ್ಳಿಕ್ಕೆ ಹಣವನ್ನು ಟ್ರಾನ್ಸ್ಫರ್ ಮಾಡಿದರು ಆ ಆರೋಪಿಗಳನ್ನು, 2 ಜನ ಆರೋಪಿಗಳನ್ನು ಕೂಡ ಬಂಧಿಸಲಾಗಿದೆ. ಒಟ್ಟು 5 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ಏನು 36 ಲಕ್ಷ ವಂಚನೆ ಮಾಡಿದರು, ಅದರಲ್ಲಿ 30,75,000ರಷ್ಟು ಈಗಾಗಲೇ ಹಣವನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಮತ್ತು ಇವರು ಏನು ಬೇರೆ ಕೆಲವು ಬ್ಯಾಂಕ್ ಖಾತೆಗಳಿಗೆ ವರ್ಗಾವಣೆ ಮಾಡಿದರು, ಅದರಲ್ಲಿ 49,000 ಅದನ್ನು ಕೂಡ ನಾವೀಗಾಗಲೇ ಬ್ಯಾಂಕಿಗೆ ಡೈರೆಕ್ಷನ್ಸ್ ನೀಡಿ ಫ್ರೀಸ್ ಮಾಡಿದ್ದೀವಿ. ಸೊ ನಿಯರ್ಲಿ 31.25 ಲ್ಯಾಕಷ್ಟು ಹಣ ಈಗಾಗಲೇ ವಶಪಡಿಸ್ಕೊಂಡಿದ್ದೀವಿ. ಅದಲ್ಲದೆ ಈ ತನಿಖೆಯಿಂದ ಇಲ್ಲಿವರೆಗೆ ತಿಳಿದು ಬಂದಿರೋ ಪ್ರಕಾರ ಈ ಆರೋಪಿಗಳು ಅದರಲ್ಲಿ ಪ್ರಮುಖವಾಗಿ ಏನು ಕಾರ್ಪೊರೇಷನ್ ಕಮಿಷನರ್ ಅವರ PA ಇದ್ದಾನೆ, ಅವನಿಗೆ ಬ್ಯಾಂಕಿನ ಒಂದು ಸಾಲ ತೀರಿಸಲಿಕ್ಕೆ ಆಗದೆ ಈ ಸಾಲದ ತೊಂದರೆಯಲ್ಲಿ ಬರ್ತಾ ಇರಬೇಕಾದ್ರೆ ಇವನಿಗೆ ಏನು ಪರಿಚಯ ಇದ್ದಾರೆ ಮತ್ತು ಸಹೋದ್ಯೋಗಿ ಇದ್ದಾರೆ, ಅವ್ರ ಜೊತೆ ಒಂದು ಕಾನ್ಸ್ಪಿರಸಿ ಮಾಡಿ ಒಂದು ಈ ರೀತಿ ಪ್ಲ್ಯಾನ್ ಮಾಡ್ತಾರೆ. ಆ ಪ್ಲ್ಯಾನ್ ಏನಂತಂದರೆ, ಏರ್ಟೆಲ್ DDs ಬರುತ್ತೆ, ಈಗೇನು ರೋಡ್ ಕಟ್ಟಿಂಗ್ ಚಾರ್ಜಸ್ಸಿಗೆ ಅವರು ದುಡ್ಡು ಕಟ್ಟಬೇಕು ಕಾರ್ಪೊರೇಷನ್ಗೆ. 5 DDಗಳನ್ನು ಇವನು PA collect ಮಾಡ್ಕೊಂಡಿರ್ತಾನೆ. ಈ ಕಾರ್ಪೊರೇಷನ್ದು ಒಂದು ರೆಗ್ಯುಲರ್ ಜನರಲ್ ಅಕೌಂಟ್ ಇದೆ, ಆ ಅಕೌಂಟಿಗೆ ಆ DDಗಳನ್ನು ಡಿಪಾಸಿಟ್ ಮಾಡಬೇಕು. ಆ ರೆಗ್ಯುಲರ್ ಜನರಲ್ ಅಕೌಂಟಿಗೆ ಡಿಪಾಸಿಟ್ ಮಾಡಲಾರ್ದೆ ಏನು ಅಲ್ಲಿ ರೆಗ್ಯುಲರ್ ಆಗಿ ಫ್ರೀಕ್ವೆಂಟಾಗಿ ಯೂಸ್ ಮಾಡಲಾರ್ದಂಥ ಒಂದು ಅಕೌಂಟ್ ಇದೆ, ಅದು ವಾಟರ್ ಸಪ್ಲೈ ಅಕೌಂಟ್. ಆ ವಾಟರ್ ಸಪ್ಲೈ ಅಕೌಂಟಿಗೆ ಒಟ್ಟು 5 DD, ಅದರಲ್ಲಿ 5 DDಯ ಮೊತ್ತ 1.86 ಕ್ರೋರ್ ಈ ಏರ್ಟೆಲ್ ಕಂಪ್ನಿಯಿಂದ ಬಂದಿರೋಂಥದ್ದು ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅದು ಮಾಡೋ ಉದ್ದೇಶನೇ ಇದನ್ನು ಏನಂತಂದರೆ, ಈ ನಕಲಿ ಸಹಿ ಮಾಡಿ ಅಮೌಂಟ್ಗಳನ್ನು ಇವರು ವಿಡ್ರಾ ಮಾಡಿ ಶೇರ್ ಮಾಡಬೇಕನ್ನೋ ಒಂದು ಸ್ಟ್ರಾಟಜಿ. ಅದರಲ್ಲಿ ಆ 5 DDಯಲ್ಲಿ ಒಂದು DDಯನ್ನು 4 ಸೆಪ್ಟೆಂಬರ್ 2024ಕ್ಕೆ ಡಿಪಾಸಿಟ್ ಮಾಡ್ತಾರೆ. ಅದು 36 ಲ್ಯಾಕ್ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಮತ್ತು ಅದರಲ್ಲಿ 4 ಸೆಪ್ಟೆಂಬರ್ಗೆ ಏನು ಡಿಪಾಸಿಟ್ ಮಾಡ್ತಾರೆ ಫಸ್ಟ್ DD, ಅದರಲ್ಲಿ 13 ಸೆಪ್ಟೆಂಬರ್ಗೆ 36 ಲಕ್ಷವನ್ನು ಇವರ ಏನು ಸಹಚರ ಇದ್ದಾನೆ ವಾಜಿದ್ ಅನ್ನೋನ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ಕೊತಾರೆ, ವಿಡ್ರಾ ಮಾಡ್ಕೊತಾರೆ. ಸೊ ಇದು ಒಂದು ಫಸ್ಟ್ ಹಂತದಲ್ಲಿ ಯಶಸ್ವಿ ಆಗುತ್ತೆ. ನಂತರ ಏನು ಮಾಡ್ತಾರೆ, ಈ ಉಳಿದದ್ದೇನು 4 DD ಇರುತ್ತೆ, ಎಲ್ಲ DDಗಳನ್ನು ಒಂದೇ ದಿನ 27 ನವೆಂಬರ್ಗೆ ಡಿಪಾಸಿಟ್ ಮಾಡ್ತಾರೆ. ಈ ಡಿಪಾಸಿಟ್ ಮಾಡೋದು ಅಲ್ಲೇ ಕೆಲಸ ಮಾಡ್ತಾ ಇರೋ ಒಬ್ಬನೇ 5ನೇ ಆರೋಪಿ, ಆ ಆರೋಪಿಗಳ ಲಿಸ್ಟ್ ನಿಮಗೆ ನೀಡ್ತೀವಿ. ಸೊ ಅವನು ಹೋಗಿ DDಗಳನ್ನು ಡಿಪಾಸಿಟ್ ಮಾಡ್ತಾನೆ, 27 ನವೆಂಬರ್ಗೆ ಡಿಪಾಸಿಟ್ ಮಾಡ್ತಾರೆ. ನೆಕ್ಸ್ಟ್ ಈಗ ವಿಡ್ರಾ ಮಾಡಲಿಕ್ಕೆ ಏನು ಮಾಡ್ತಾರೆ, ಇವನ A1 ಆರೋಪಿಯ ಇತರೆ ಏನು ಸಹಚರರಿದ್ದಾರೆ, ಎರಡನೇ ಒಂದು ಚೆಕ್ 46 ಲ್ಯಾಕ್ ಮತ್ತು ಇನ್ನೊಂದು ಚೆಕ್ 49 ಲ್ಯಾಕ್ ಅದನ್ನು ಬ್ಯಾಂಕಿಗೆ ಡಿಪಾಸಿಟ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ಯಾಂಕ್ ಮ್ಯಾನೇಜರ್ ಅವರಿಗೆ ಅನುಮಾನ ಬರುತ್ತೆ. ಅನುಮಾನ ಬಂದ ತಕ್ಷಣ ಇವರಿಗೆ ಅಲರ್ಟ್ ಮಾಡಿದ ತಕ್ಷಣ ಅದು ವಿತ್ಹೋಲ್ಡ್ ಆಗುತ್ತೆ. ಹಾಗಾಗಿ ಏನು 49 ಮತ್ತು 46 ಲ್ಯಾಕ್ ಅಮೌಂಟು ಚೆಕ್ ವಿಡ್ರಾ ಆಗಬೇಕಾಗಿತ್ತು, ಅದು ವಿತ್ಹೋಲ್ಡ್ ಆಗುತ್ತೆ. ಓನ್ಲಿ ಫಸ್ಟ್ ಚೆಕ್ ಮಾತ್ರ ಈಗ ಕ್ಲಿಯರ್ ಆಗಿರುವಂಥದ್ದು. ಅದರಲ್ಲಿ 30.75 ಕ್ಯಾಶ್ ಮತ್ತು 49,000 ಬ್ಯಾಂಕ್ ಅಕೌಂಟಲ್ಲಿರುವಂಥ ಅಮೌಂಟನ್ನು ಫ್ರೀಸ್ ಮಾಡಿದ್ದೀವಿ. ಈಗ ತನಿಖೆ ಮುಂದುವರಿತಾ ಇದೆ.
ಕಮಿಷನರ್ ಸಿಗ್ನೇಚರ್ ಫೋರ್ಜರಿ ಮಾಡಿದ್ರ ಅಥವಾ ಏನು ಅವ್ನ ಸಿಗ್ನೇಚರ್ ಕರೆಕ್ಟ್ ಆಗಿರ್ತದೆ?
ಈಗ ತನಿಖೆಯಲ್ಲಿ ತಿಳಿದು ಬಂದಿರುವ ಪ್ರಕಾರ ಕಮಿಷನರ್ ಅವರ PA ಏನಿದ್ದಾನೆ ಆರೋಪಿ, A1 ಆರೋಪಿ, ಅವನು ಫೋರ್ಜರಿ ಸೈನ್ ಮಾಡಿರುವಂಥದ್ದು ತಿಳಿದು ಬಂದಿದೆ.
ಕಮಿಷನರ್ ಏನು ರಾಂಗ್ ಲೀವ್ ಹೋಗಿದಾರೆ ಸರ್ ಆ ಟೈಮಲ್ಲಿ?
ಒಂದು ಅವರು ವರ್ಗಾವಣೆ ಒಂದು ಸಲ ಆಗಿತ್ತು ಆ ಟೈಮಲ್ಲಿ, ಮತ್ತು ಎರಡನೇದು ಈಗ ರಜೆ ಹೋಗಿದ್ರು ಅವರು. ಆ ಎರಡು ಟೈಮಲ್ಲಿ ದುರುಪಯೋಗ ಪಡ್ಕೊಂಡಿರುವಂಥದ್ದು ಬೆಳಕಿಗೆ ಬಂದಿದೆ.
ಬ್ಯಾಂಕ್ ಸಿಬ್ಬಂದಿಗಳು
ಅಲ್ಲ ಸರ್, ಈ ಚೆಕ್ ಬುಕ್ ಎಲ್ಲಿಂದ ಪಿಕ್ ಮಾಡಿದ್ರು, ಹೇಗೆ ಅದು ಚೆಕ್ ಬುಕ್ ಕಸ್ಟೋಡಿಯನ್ ಅಂತ ಇರ್ತಾರೆ, ಅವಂದೇನು?
ಅವನಿಗೂ ಕೂಡ ಅರೆಸ್ಟ್ ಮಾಡಿದ್ದೀವಿ. ಯಾರು ಚೆಕ್ ಬುಕ್ ಕಸ್ಟೋಡಿಯನ್ ಇದ್ದ, ಒಟ್ಟು 3 ಚೆಕ್ಗಳನ್ನು ನೀಡಿದ್ದಾರೆ. ಅದರಲ್ಲಿ ಬೇರೆ ಚೆಕ್ ಬುಕ್ ಎಲ್ಲಿದೆ ಅನ್ನೋದ್ರ ಕೂಡ ಅವರನ್ನು ಈಗ ಪೊಲೀಸ್ ವಶಕ್ಕೆ ಪಡ್ಕೊಂಡು ಹೆಚ್ಚಿನ ವಿಚಾರಣೆ ಮಾಡ್ತೀವಿ. ಯಾರು ಕಸ್ಟೋಡಿಯನ್ ಇದ್ದರು ಚೆಕ್ ಬುಕ್, ಅವರು ಈ DDಗಳನ್ನು ಪಡೆದು ಬೇರೆ ಅಕೌಂಟಿಗೆ ವರ್ಗಾವಣೆ ಮಾಡಿದ್ದ PA ಮತ್ತು ಫೋರ್ಜ್ ಸಿಗ್ನೇಚರ್ ಮಾಡಿದ್ದ PA, ಅದಲ್ಲದೆ ಈ DDಗಳನ್ನು ಡಿಪಾಸಿಟ್ ಮಾಡಿದ್ದು ಇನ್ನೊಬ್ಬ ಪಾರ್ಟ್ ಟೈಮ್ ವರ್ಕರ್ ಇದ್ದಾರೆ ಅಲ್ಲಿ ಕಾಂಟ್ರಾಕ್ಚುಯಲ್ ಬೇಸಿಸ್, ಅವನಿಗೂ ಕೂಡ ಬಂಧನ ಮಾಡಿದ್ದೀವಿ.
ಕಾರ್ಪೊರೇಷನ್ DD ಅನ್ನೋದು ಬಂದೇ ಮಾಡಿಬಿಟ್ಟಿದೆ ಅಂತ ಹೇಳ್ತಾರೆ ಸರ್. ಅಂದ್ರೆ DD ಮುಖಾಂತರ ಯಾವುದೇ ಹಣ ತೋತಾ ಇಲ್ಲ ಅಂತ. ಆದ್ರೂ ಇವರು DD ಮುಖಾಂತರ ಹೆಂಗ್ ಜಮಾ ಮಾಡ್ಕೊಂಡ್ರು?
ಅದ್ರ ಬಗ್ಗೆ ನಾನು ಈಗ ಕಾಮೆಂಟ್ ಮಾಡಲಿಕ್ಕಾಗಲ್ಲ. ಈಗೇನು ಇವರು ಈ ಆನ್ಲೈನ್ ಚಲನ್ ಜನ್ರೇಟ್ ಮಾಡ್ತಾರೆ, ಅದಕ್ಕೆ ತಕ್ಕಂತೆ ನೀವು ಡೈರೆಕ್ಟ್ ಪೇಮೆಂಟು ಮಾಡ್ಬೋದು, DDನೂ ಕೊಡ್ಬೋದು, ಎರಡೂ ಅವಕಾಶ ಇದೆ ಅವ್ರ ಹತ್ರ. ಸೊ ಅದನ್ನು DD ಅವರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. DD collect ಮಾಡಿ ಸಂಬಂಧಪಟ್ಟ ಅಕೌಂಟಿಗೆ ಡಿಪಾಸಿಟ್ ಆಗಬೇಕಾಗಿತ್ತು. ಅಲ್ಲಿ ಕೆಲವು ಲ್ಯಾಪ್ಸಸ್ ಇದೆ. ಹಾಗಾಗಿ ನಾವು ಇದ್ರ ಬಗ್ಗೆ ವಿಚಾರಣೆ ಮಾಡಲಿಕ್ಕೂ ಕೂಡ ಅವರಿಗೆ ಬರಿತೀವಿ, ಕಾರ್ಪೊರೇಷನ್ ಅವರಿಗೆ.
ಅಂದ್ರೆ ಈ ಟೋಟಲ್ ಎಲ್ಲ ಬಜೆಟ್.
ಮ್ಯಾನೇಜರ್ ಅಂದ್ರೆ ಏನ್ ರೆಡಿ ಆಗಿದ್ರು ಈ ಪ್ರಾಜೆಕ್ಟ್ ಸಂಬಂಧಪಟ್ಟಂಗೆ ಡಿಡಿ ಹಾಕೋದಲ್ಲ, ಅದು ಪ್ರಾಜೆಕ್ಟ್ ಮ್ಯಾನೇಜರ್ ಈ ರೆಹಮಾನ್ ಸೇರಿ ಇನ್ನೂ ಬಹಳ ಜನ ಪ್ಲಾನ್ ಮಾಡಿದ್ದಾರೆ ಅನ್ನೋದು.
ಅಲ್ಲ, ಈಗ ಅವ್ರೇನು ದೂರು ಕೊಟ್ಟಿದ್ದಾರೆ, ದೂರಿನ ಪ್ರಕಾರ ಎಷ್ಟು ಚೀಟಿಂಗ್ ಆಗಿದೆ, ಎಷ್ಟು ಅಮೌಂಟು ಕಾರ್ಪೊರೇಷನ್ ಅಕೌಂಟ್ಲಿಂದ ಹೋಗಿತ್ತು, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಬೇರೆ ಯಾರಾದರೂ ಈ ರೀತಿ ಅಕೌಂಟ್ಲಿಂದ ಹೋಗಿತ್ತು, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಬೇರೆ ಯಾರಾದರೂ ಈ ರೀತಿ ಮೋಸ ಮಾಡಿದರೆ ಅಥವಾ ಆಗಿದ್ದರೆ ದೂರು ಕೊಟ್ಟರೆ ಅದ್ರ ಬಗ್ಗೆನೂ ನಾವು ತನಿಖೆ ಮಾಡ್ತೀವಿ.
ಈ ಇದೇ ಕೇಸ್ ಪಾರ್ಟ್ ಆಫ್ the investigation ಅಂದ್ರೆ ಇದ್ರ ಜೊತೆ ಇನ್ನೂ ಆರೋಪಿಗಳಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಈ ಅಮೌಂಟ್ ನ ಡೆಪಾಸಿಟ್ ಮಾಡ್ಬೇಕಂದ್ರೆ ಆಕ್ಚುಲಿ ಅವರು ಡಿಡಿನೇ ಇಲ್ಲ ಈಗ ಕಾರ್ಪೊರೇಷನ್ ಅಲ್ಲಿ, ಅದನ್ನ ಬಂದ್ ಮಾಡಿದ್ದಾರೆ. ಬಟ್ ನೀವು
DD ಇದೆ, ನಾವು ಅದನ್ನು ಸೀಸ್ ಮಾಡಿದ್ದೀವಿ.
ಡಿಡಿ ಮುಖಾಂತರ ಹಣ ತಗೋತಾ ಇಲ್ಲ ಸರ್.
ಅಲ್ಲ, DD ಇದೆ. ಈಗ DD ಕೊಟ್ಟಿರೋ ಬಗ್ಗೆ ಅಧಿಕೃತವಾಗಿ ದಾಖಲಾತಿ ಇದೆ ನಮ್ಮ ಹತ್ರ.
ಡಿಡಿ ಇವ್ರು ಇದೆ ಸರ್, ಬಟ್ ಕಾರ್ಪೊರೇಷನ್ ತಮಗೆ ಯಾವುದೇ ಬರ್ಬೇಕಾದಂತ ಹಣ ಡಿಡಿ ಮುಖಾಂತರ ತಗೋತಾ ಇಲ್ಲ ಅವರು.
ಇಲ್ಲ, ಅವರೇ ಈಗ ಒಪ್ಪಿದಾರಲ್ಲ, ಈಗ DD ಬಂದಿತ್ತು, 5 DD ಬಂದಿತ್ತು, 5 DDಗಳನ್ನು ಯಾವ ಅಕೌಂಟಿಗೆ ಹಾಕಿದ್ರು, ಮತ್ತು ಚೆಕ್ಲಿಂದ ಇವರು ಯಾವ ರೀತಿ ಚೆಕ್ ಲೀಫ್ಸ್ಗಳನ್ನು ತೆಗೆದುಕೊಂಡು ಅದನ್ನು ಫೋರ್ಜಡ್ ಸಿಗ್ನೇಚರ್ ಮಾಡಿ ಡಿಪಾಸಿಟ್ ಮಾಡಿದ್ದೆಲ್ಲ ಇದೆ ನಮ್ಮ ಹತ್ರ ದಾಖಲಾತಿ ಇದೆ.
ಅಲ್ಲ, ಅದು ಓಕೆ ಸರ್, that's fine, ಎಲ್ಲವೂ ಓಕೆ. ಬಟ್ ಅವ್ರು ಏನಿದ್ರು ಆನ್ಲೈನ್ ಟ್ರಾನ್ಸಾಕ್ಷನ್ ತಗೋತಾ ಇದ್ದಾರೆ. ಬಟ್ ಇದನ್ನ ಸ್ಪೆಸಿಫಿಕ್ ಆಗಿ ಈ ರೀತಿಯಾದಂತ ಒಂದು ಪ್ಲಾನ್ ಮಾಡೋ ಸಲುವಾಗಿ ಈ ಡಿಡಿ ಅಮೌಂಟ್ ನ ಈ ರೀತಿ ಹಾಕೊಂಡಿದ್ದಾರೆ ಅನ್ನೋ.
So that is part of plan. ಅದನ್ನೇ ಹೇಳಿದೆ ನಾನು ನಿಮ್ಗೆ ಆರಂಭದ ಹಂತದಲ್ಲಿ. ಇವ್ರ ಹತ್ರ DDಗಳನ್ನು ತೆಗೆದುಕೊಂಡು ಯಾವುದು ಅನ್ಯೂಸ್ಡ್ ಅಕೌಂಟ್ ಇದೆ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ರು, because ಅದರಲ್ಲಿ ರೆಗ್ಯುಲರ್ ಟ್ರಾನ್ಸಾಕ್ಷನ್ಸ್ ಇರಲ್ಲ. So that was the plan. ಹಾಗಾಗಿ ಏನು ಇವ್ರ ಹತ್ರ DD ತೆಗೆದುಕೊಂಡು ಅನ್ಯೂಸ್ಡ್ ಅಕೌಂಟ್ಗಳಿಗೆ ಹಾಕಿ ಆಮೇಲೆ ಇವರ ಅಲ್ಲಿ ಅನುಪಸ್ಥಿತಿಯನ್ನು ಗಮನಿಸಿಕೊಂಡು ಚೆಕ್ ಡಿಪಾಸಿಟ್ ಮಾಡಿ ವಿಡ್ರಾ ಮಾಡೋವಂಥದ್ದು.
ಈಗ ಅವ್ರು PA ಅಕೌಂಟಿಗೆ ಹಾಕೊಂಡಿದ್ರು ಸರ್.
ಹೌದು,
ಎಷ್ಟು ಅಮೌಂಟ್?
10.75 ಹೋಗಿತ್ತು ಅವನಿಗೆ, ಅಷ್ಟು ಅಮೌಂಟನ್ನು ರಿಕವರ್ ಮಾಡಿದ್ವಿ.
ಐದು ಜನ ಕಾರ್ಪೊರೇಷನ್ ಎಂಪ್ಲಾಯ್ಸ್ ಎಷ್ಟು ಜನ ಇದ್ದಾರೆ?
ಏನು ಹೇಳಿ?
ಈ ಐದು ಜನರಲ್ಲಿ ಕಾರ್ಪೊರೇಷನ್ ಎಂಪ್ಲಾಯೀಸ್ ಎಷ್ಟು ಜನ ಇದ್ದಾರೆ ಸರ್? PA ಇಬ್ರು,
ಮೂರು ಜನ.
ಮೂರು ಜನ.
ಮೂರು ಜನ. ಅದರಲ್ಲಿ PA ಮತ್ತು ಇಬ್ಬರು ಕಾಂಟ್ರಾಕ್ಚುಯಲ್ ಇದ್ದಾರೆ. ಅದರೊಬ್ಬರು ಅಕೌಂಟ್ ಕೆಲಸ ಮಾಡೋವಂಥವನಿದ್ದಾನೆ, ಮತ್ತು ಇನ್ನೊಬ್ಬನು ಸೀನಿಯರ್ ಪ್ರೋಗ್ರಾಮ್ ಅಂತ ಅವನು ಗುತ್ತಿಗೆ ಅದರ ಮೇಲೆ ಕೆಲಸ ಮಾಡೋಂಥದ್ದು.
ಬರೀ ನೆಗ್ಲಿಜೆನ್ಸಿನ ಅಥವಾ ಅವ್ರದ್ದು ಪಾರ್ಟ್ ಇದೆ ಸರ್ ಈ ಹಣಕಾಸು ವ್ಯವಹಾರದಲ್ಲಿ?
Active participation.
Sir, ಈಗ ಫೋರ್ಜರಿ ಅಂತ ಹೇಳಿದ್ರಲ್ಲ, ಅಷ್ಟು ಅಷ್ಟು ಸೈನ್ಗಳು ಫೋರ್ಜರಿ ಆಗಿದೆ ಅಥವಾ ಬೇರೆ ಯಾರ್ದಾದ್ರು ಮಿಸ್ ಆಗಿ ಸೈನ್ ಮಾಡಿಸ್ಕೊಂಡಿರೋ ಆ ಥರ ಇದೆ?
3 ಚೆಕ್ ಡಿಪಾಸಿಟ್ ಆಗಿದೆ, 3ಕ್ಕೂ ಫೋರ್ಜಡ್ ಸಿಗ್ನೇಚರ್ ಇದೆ.
ಸರ್, ಈಗ ಅದು ಫಸ್ಟ್ ಅನ್ಯೂಸ್ಡ್ ಅಕೌಂಟ್ ಅಂತ ಗೊತ್ತಿದೆ ಬ್ಯಾಂಕಿನವರಿಗೆ. ಒಮ್ಮಿಂದೊಮ್ಮೆ ಹೆವಿ ಅಮೌಂಟ್ ಬಂತಲ್ಲಿ ಫಸ್ಟಿಗೆ ಯಾಕೆ ಅವ್ರು ಅಲರ್ಟ್ ಆಗಲಿಲ್ಲ ಅಂತ ಬ್ಯಾಂಕಿನವ್ರದ್ದು ಏನಾದರೂ ಪಾತ್ರ ಇರ್ಬೋದು?
ಅದ್ರ ಬಗ್ಗೆನೂ ಚೆಕ್ ಮಾಡ್ತೀವಿ. ಈಗೇನ
ವಾಟರ್ ಸಪ್ಲೈ ಅಕೌಂಟು ಅನ್ಯೂಸ್ಡ್ ಅಂತ ಇದೆ. ಅದಕ್ಕೆ ಯಾಕೆ ಅವ್ರು 36 ಲ್ಯಾಕ್ ಇಮಿಡಿಯೇಟ್ ಹಾಕ್ತಾರೆ, ಅದಕ್ಕೆ ಹಾಕಿರ್ತಾರೆ.
ವಿಡ್ರಾ ಮಾಡ್ತಾರೆ ಅಂತ ಸೆಕೆಂಡ್ ಎರಡು ವಿಡ್ರಾಕ್ಕೆ ಅವರು ಅಲರ್ಟ್ ಆಗಿಲ್ಲ.
ಒಂದು ಅದು ನಾವು ಗಮನಿಸಬೇಕಾಗಿದ್ದು, ಕಾರ್ಪೊರೇಷನ್ ಕಚೇರಿಯಿಂದ ಅಧಿಕೃತವಾಗಿ ಬಂದಿರುವಂಥ DD ಇದೆ, ಅವರ ಎಂಪ್ಲಾಯಿನೇ ಹೋಗಿ ಡಿಪಾಸಿಟ್ ಮಾಡ್ತಾರೆ. ಸೊ ಡಿಪಾಸಿಟ್ ಬಗ್ಗೆ ಅನುಮಾನ ಬರೋದು ಡೌಟ್.
ಸರಿ, ಸೆಕೆಂಡ್ ಥರ್ಡ್ ಇದ್ದಾಗ ಯಾಕೆ ಅನುಮಾನ ಬರ್ತದೆ ಬ್ಯಾಂಕ್?
ಡಿಪಾಸಿಟ್ ಮಾಡಿದಾಗ ಅನುಮಾನ ಬಂದೇ ಇಲ್ಲ. ಇದು DD deposit ಆಗಿದೆ. ಡಿಪಾಸಿಟ್ ಆದಾಗ ಯಾರಿಗೂ ಅನುಮಾನ ಬಂದಿಲ್ಲ. ವಿಡ್ರಾ ಮಾಡಬೇಕಾದ್ರೆ ಅನುಮಾನ ಬಂದಿದೆ. ಸೊ ಅದು second amount, second third cheque ಒಂದೇ ಡೇಟಿಗೆ ಅವರು ಡಿಪಾಸಿಟ್ ಮಾಡ್ಲಿಕ್ಕೆ ಹೋಗ್ತಾರೆ. ಅದು ಒಂದೇ ಡೇಟ್ ಇಲ್ಲ, ಎರಡು ಡೇಟ್ ಇದೆ. ಒಂದು 30th November ಮತ್ತು ಥರ್ಡ್ ಚೆಕ್ಕು 2nd December. Close ಇದರಲ್ಲಿ ಡಿಪಾಸಿಟ್ ಮಾಡ್ಲಿಕ್ಕೆ ಹೋಗಿ ವಿಡ್ರಾ ಮಾಡ್ಲಿಕ್ಕೆ ಹೋಗ್ತಾರೆ. ಆ ಟೈಮಲ್ಲಿ ಅನುಮಾನ ಬರುತ್ತೆ. ಹಾಗಾಗಿ ಅದು ಇಮಿಡಿಯೇಟ್ ಹೋಲ್ಡ್ ಆಗಿದೆ.
ಸರ್, ಚೆಕ್ ಅವ್ರದ್ದೇ ಇರ್ತದೆ, ಸೀಲ್ ಇರ್ತದೆ, ಸೈನ್ ಇರ್ತದೆ. ಅನುಮಾನಕ್ಕೆ ಏನು ಕಾರಣ ಅಂತ ಏನು?
ಹೆವಿ ಅಮೌಂಟ್ ಬೇರೆ ಇದರಲ್ಲಿನೂ ಕೊಟ್ಟಿದ್ದಿದೆಯಾ ಇಲ್ಲ ಅನ್ನೋದ್ರ ಬಗ್ಗೆನೂ ಚೆಕ್ ಮಾಡಿಸ್ತೀವಿ.
ಇಲ್ಲ, ಅವರೇ ಮೆನ್ಷನ್ ಮಾಡಿದ್ದಾರೆ ಕಂಪ್ಲೇಂಟ್, ನಾವು DD amount ಕೊಡ್ತಾ ಇಲ್ಲ, ಈ ಅಮೌಂಟ್ ಬಂದಿರೋದ್ರ ಬಗ್ಗೆ ಯಾವ ಕಡೆಯಿಂದ ಬಂದಿದೆ ಅದ್ರ ಬಗ್ಗೆ ನಮಗೆ.
ಅಲ್ಲ, ಮತ್ತೆ ಇನ್ನೊಂದು ಅದನ್ನೇ ಹೇಳಿದೆ ನಾನು. ಒಂದು ಏನು ಒಂದು ಕಾರ್ಪೊರೇಷನಿಗೆ ಬರುತ್ತೆ ದುಡ್ಡು, ಅದಕ್ಕೂ ಎಲ್ಲ ಅಕೌಂಟ್ ಇರಲೇಬೇಕು. ಈಗ DD ರೂಪದಲ್ಲಿ ಬರಲಿ, ಚೆಕ್ ರೂಪದಲ್ಲಿ ಬಂದು ಎವ್ರಿ ಮಂತ್ ಟ್ಯಾಲಿ ಮಾಡಬೇಕು. ಅದರಲ್ಲಿ ಬೇರೆ ಯಾರ್ದಾದ್ರೂ ಲ್ಯಾಪ್ಸಸ್ ಇದೆಯಾ, ಅದ್ರ ಬಗ್ಗೆನೂ ಎಂಕ್ವೈರಿ ಮಾಡಲಿಕ್ಕೆ ನಾವು ಅವ್ರಿಗೆ ಬರಿತೀವಿ.
ಸರ್, ಈಗ ಇಷ್ಟು ದೊಡ್ಡ ಪ್ರಮಾಣದ ಹಣ ವ್ಯವಹಾರ ಎಲ್ಲ ಆಯ್ತು ಸರ್. ಉನ್ನತ ಅಧಿಕಾರಿಗಳಿಗೆ ಯಾವುದು ಗಮನಕ್ಕೆ ಬಂದಿಲ್ಲ ಬ್ಯಾಂಕಿನ?
ಅದನ್ನೇ ಅವ್ರದ್ದು ಏನು ಇಂಟರ್ನಲ್ ಆಫಿಷಿಯಲ್ ಪ್ರೊಸೀಜರ್ಸ್ ಇರುತ್ತೆ, ಚೆಕ್ಸ್ ಆ್ಯಂಡ್ ಬ್ಯಾಲೆನ್ಸಸ್, ಅದ್ರ ಬಗ್ಗೆನೂ ಕೂಡ ನಾವು ತನಿಖೆ ಮಾಡ್ತೀವಿ.
ಸರ್, ಇದರಲ್ಲಿ ಮೊಹಮ್ಮದ್ ನೈಮುದ್ದೀನ್ ಮಾತ್ರ ಪರ್ಮನೆಂಟ್ ಎಂಪ್ಲಾಯ್, ಉಳಿದವರಿಗೆ ಗುತ್ತಿಗೆದಾರ ಕಾಂಟ್ರಾಕ್ಟ್.
ಹೌದು,
ಸರ್, ನಿಮ್ಮಲ್ಲಿ ಏನೋ ಬೇರೆ ಏನಾದರೂ
ಅವನು 2007ರಲ್ಲಿ CG appointment ಆಗಿದ್ದವನು. 2007ನಲ್ಲಿ ಅವನು SD ಆಗಿ ಸೇರಿದ್ದು. ಆಮೇಲೆ 2020ರಲ್ಲಿ FD ಆಗಿ, 2021ರಲ್ಲಿ FD ಆಗಿ ಪ್ರಮೋಷನ್ ಆಗಿರೋದು. ಈಗ ಲಾಸ್ಟ್ 2 ವರ್ಷದಿಂದ ಕಾರ್ಪೊರೇಷನಲ್ಲಿ ಕೆಲಸ ಮಾಡ್ತಾಯಿದ್ದಾನೆ.
ಫೈನಾನ್ಷಿಯಲ್ ಫ್ರಾಡ್ಸ್ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ನಮ್ಮ ಹತ್ರ ಬೇರೆ ಏನಾದರೂ ವಿಂಗ್ ಇದೆ? ಫೈನಾನ್ಷಿಯಲ್ ಫ್ರಾಡ್ಸ್ ನೀವು ಯೂಶ್ವಲಿ ನೀವು ಮಾಡೋದೆಲ್ಲ ಕ್ರೈಮ್ ಫ್ರಾಡ್ ಇವೆಲ್ಲ ನೋಡ್ತಾರೆ. ಫೈನಾನ್ಷಿಯಲ್ ಲೀಗಲಿ ಯೂಸ್ ಮಾಡೋದಾಗ ಅದೊಂದು ಬೇರೆ ಏನಾದರೂ ವಿಂಗ್ ಇದೆ?
ಈ ನಮ್ಮ ಅಧಿಕಾರಿಗಳು ಎಲ್ಲರಿಗೂ ಎಲ್ಲ ರೀತಿಯ ಅಪರಾಧಗಳನ್ನು ತನಿಖೆ ಮಾಡಲಿಕ್ಕೆ ಟ್ರೈನಿಂಗ್ ಆಗಿರುತ್ತೆ. ಇದರಲ್ಲಿ ನಮಗೆ ಬ್ಯಾಂಕ್ ಟ್ರಾನ್ಸಾಕ್ಷನ್ಸ್ ಇದೆ, ಏನೇನು ಡಾಕ್ಯುಮೆಂಟ್ಸ್ಗಳು ಸೀಸ್ ಮಾಡಬೇಕು ಅದನ್ನು ಮಾಡಿದ್ದೀವಿ. DCPs, ACP ಈಗ ಆಲ್ರೆಡಿ 3-4 ಸಲ ನಾವು ಸಭೆ ಮಾಡಿದ್ದೀವಿ. ಪ್ಲ್ಯಾನ್ ಆಫ್ ಇನ್ವೆಸ್ಟಿಗೇಷನ್, ಏನೇನು ದಾಖಲಾತಿಗಳು ವಶಪಡಿಸ್ಕೋಬೇಕು, ಏನೇನು ಬ್ಯಾಂಕ್ ರಿಲೇಟೆಡ್ ಸ್ಟೇಟ್ಮೆಂಟ್ ತರಿಸ್ಕೋಬೇಕು ಮತ್ತು ಯಾರ್ಯಾರ್ದು ಹೇಳಿಕೆ ಆಗಬೇಕು, ಎಲ್ಲ ರೀತಿಯಲ್ಲಿ ತನಿಖೆ ಆಗ್ತಾಯಿದೆ.